ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸ್ಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಬಿಗ್ ಬಾಸ್ ಸ್ಪರ್ಧಿಗಳ ವ್ಯಾಲೆಂಟೈನ್ಸ್ ಡೇ, ಬಿಗ್ ಬಾಸ್ ಸ್ಪರ್ಧಿಗಳ ವ್ಯಾಲೆಂಟೈನ್ಸ್ ಡೇ ಹೇಗಿರುತ್ತಪ್ಪ ಈ ವರ್ಷ ಅಂದರೆ, ಇನ್ 2 ಡೇಸಲ್ಲಿ ವ್ಯಾಲೆಂಟೈನ್ಸ್ ಡೇ ಇದೆ, ಓಕೆನಾ? ಆಯಿತಾ, ನಮ್ಮ ಬಿಗ್ ಬಾಸ್ ಸ್ಪರ್ಧಿಗಳು ಆಯಿತಾ ವ್ಯಾಲೆಂಟೈನ್ಸ್ ಡೇನ ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ, ಆಯಿತಾ, ಯಾರ್ಯಾರು ಕಮಿಟ್ ಆಗ್ಬೋದು, ಯಾರ್ಯಾರ ಮಧ್ಯೆ ಪ್ರೀತಿ ಇದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಅದು ಪ್ರೀತಿ ಸ್ನೇಹ ಎರಡೂ ಕೂಡ ಆಗಿರ್ಬೋದು. ಯಾಕೆಂತಂದರೆ ಪ್ರತಿ ಒಂದು ಬಿಗ್ ಬಾಸ್ ಸೀಸನಲ್ಲೂ ಕೂಡ ಒಂದು ಸೂಪರ್ ಡೂಪರ್ ಜೋಡಿ ಆಯ್ತಾ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರುತ್ತೆ. ನಾವು ಅವ್ರಿಗೆ ಎಲ್ಲರನ್ನೂ ಕೂಡ ನಾವು ಪ್ರೀತಿಯಿಂದ ಓಕೆ ಇದು ಬಿಗ್ ಬಾಸ್ ಜೋಡಿ ಅಂತಲೇ ಒಂದು ಬ್ರ್ಯಾಂಡ್ ಆಗುತ್ತೆ. ಅದು ಪ್ರತಿ ಒಂದು ಸೀಸನಲ್ಲೂ ನಮಗೆ ಗೊತ್ತಿರೋದೆ. ಓಕೆ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಇಂದ ಬಂದಂತಹ ಜೋಡಿಗಳಲ್ಲಿ ಯಾವ ಜೋಡಿ ಈ ವರ್ಷ ಕಮಿಟ್ ಆಗ್ಬೋದು ಅಂದರೆ ವ್ಯಾಲೆಂಟೈನ್ಸ್ ಡೇ ದಿನ ಯಾರು ಯಾರಿಗೆ ರೋಸ್ ಕೊಟ್ಟು ಕಮಿಟ್ ಆಗ್ತಾರೆ, ಯಾರು ಯಾರಿಗೆ ರಿಂಗ್ ಕೊಟ್ಟು ಕಮಿಟ್ ಆಗ್ತಾರೆ, ಈ ವಿಡಿಯೋ ಮುಖಾಂತರ ನಾನು ನನಗನ್ಸಿದ್ದು ನಾನು ಹೇಳ್ತೀನಿ, ಸರಿನಾ? ನೀವು ಮತ್ತೆ ನೀವು ನಿನ್ನೇನೇನೋ ಏನೋ ವಿಷಯ ಹೇಳ್ಬೇಡಿ, ನನಗನ್ಸಿದ್ದು ನಾನು ಹೇಳ್ತೀನಿ. ಓಕೆ, ಫಸ್ಟ್ ಜೋಡಿ ಆಯಿತಾ ನಮ್ಮ ಶಿಶಿರ್ ಮತ್ತು ಐಶ್ವರ್ಯ ಸಿಂಧೋಗಿ. ಐಶ್ವರ್ಯ ಸಿಂಧೋಗಿ ಮತ್ತು ನಮ್ಮ ಶಿಶಿರ್ ಅವ್ರ ಮಧ್ಯ ಪ್ರೀತಿ ಇದೆಯಾ ನಿಜವಾಗ್ಲು? ಅದು ಬರೀ ಜಸ್ಟ್ ಎ ಫ್ರೆಂಡ್ಶಿಪ್ಪಾ? ಅಂದರೆ ಓಕೆ ಒಂದು ಬೆಸ್ಟ್ ಫ್ರೆಂಡ್ಶಿಪ್ಪಾ? ಪ್ರೀತಿ ಇದೆಯಾ? ಇಲ್ಲ ಫ್ರೆಂಡ್ಶಿಪ್ಪು ಮೀರಿದ ಒಂದು ರಿಲೇಷನ್ಶಿಪ್ ಇದೆಯಾ? ಒಂದು ಬಾಂಡಿಂಗ್ ಇದೆಯಾ ಐಶ್ವರ್ಯ ಮತ್ತು ಶಿಶಿರ್ ಅವ್ರಿಗೆ? ಇವರಿಬ್ಬರ ಒಂದು ಬಾಂಡಿಂಗ್ ಏನಿದೆ ಇದು ಸ್ನೇಹದಿಂದ ಪ್ರೀತಿಯ ಕಡೆಗೆ ಹೋಗುತ್ತಾ? ಇವರಿಬ್ಬರು ನಿಜವಾಗ್ಲೂ ಕಮಿಟ್ ಆಗ್ತಾರಾ ಅಂತ ನನ್ನನ್ನು ಕೇಳೋದಾದರೆ ಖಂಡಿತವಾಗ್ಲೂ ಇಲ್ಲೊಂದು ಕ್ವಶನ್ ಮಾರ್ಕ್, ನನಗೆ ಒಂದು ಕ್ವಶನ್ ಮಾರ್ಕ್ ಇದೆ. ಯಾಕೆ ಅಂತಂದರೆ ಶಿಶಿರ್ ಅವರ ಮೆಂಟಾಲಿಟಿಗೂ ಐಶ್ವರ್ಯ ಅವರ ಮೆಂಟಾಲಿಟಿಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಯಾಕೆಂದರೆ ಶಿಶಿರು ತುಂಬ ಇಂಟ್ರೋವರ್ಟ್ ಪರ್ಸನ್ನು, ತುಂಬ ಕೋಪಿಷ್ಟ, ಅಂದರೆ ಯಾವಾಗಲೂ ಕೂಡ ಅವ್ರಿಗೆ ಏನು ಗೊತ್ತಾ, ತುಂಬ ಆಯಿತಾ ಅವರಿಗೆ ಆನೆಸ್ಟ್ ಪರ್ಸನ್ ಬೇಕು ಶಿಶಿರ್ ಅವರಿಗೆ. ಯಾಕೆಂದ್ರೆ ನಾನು ಅವ್ರದ್ದು ತುಂಬ ಇಂಟರ್ವ್ಯೂಗಳು ನೋಡಿದ್ದೀನಿ ಶಿಶಿರ್ ಅವ್ರದ್ದು. ಯಾಕೆಂದರೆ ಅವ್ರು ಹೇಳೋದು ಒಂದೇ ಮಾತು, ನನಗೆ ಆನೆಸ್ಟ್ ಆಗಿರಬೇಕು. ಯಾಕೆಂದ್ರೆ ಅವ್ರು ತುಂಬ ಕೋಪ ಶಿಶಿರ್ ಅವರಿಗೆ, ಅವರಿಗೆ ಆನೆಸ್ಟ್ ಆಗಿರಬೇಕು, ಅವ್ರನ್ನ ತುಂಬ ಪ್ರೀತಿ ಮಾಡಬೇಕು, ಆಮೇಲೆ ಅವರ ಲೈಫ್ ಸ್ಟೈಲಿಗೆ ಅಡ್ಜಸ್ಟ್ ಆಗಬೇಕು. ಅಂದರೆ ಶಿಶಿರು ಮತ್ತು ಅವ್ರ ಪೇರೆಂಟ್ಸಿಗೆ ಅಡ್ಜಸ್ಟ್ ಆಗುವಂತಹ ಹುಡುಗಿ ಬೇಕು ಅಂತೇಳಿ ಶಿಶಿರ್ ಅವರು ತುಂಬ ಸರಿ ಹೇಳಿರೋದುಂಟು. ಯಾಕೆಂದರೆ ಅವ್ರು ಒಂದು ಸರಿ ಆಲ್ರೆಡಿ ಮ್ಯಾರೇಜ್ ಲೈಫಲ್ಲಿ ಬಿಸಿ ತಿಂದಿದ್ದಾರೆ, ಅದು ಡೈವರ್ಸ್ ಕೂಡ ಆಗಿದೆ, ನಿಮ್ಮೆಲ್ಲರಿಗೂ ಗೊತ್ತು. ಅವರು ಕೋಳಿ ರಮ್ಯ ಅವ್ರನ್ನ ಮ್ಯಾರೇಜ್ ಆಗಿದ್ರು ಶಿಶಿರ್ ಅವರು. ಅದೆಲ್ಲ ಪ್ರಾಬ್ಲಮಿಂದ ಹೊರಗಡೆ ಬಂದಿರುವಂತಹ ಶಿಶಿರ್ ಅವರಿಗೆ ತುಂಬ ಪೇಷನ್ಸಿನಿಂದ ಹ್ಯಾಂಡಲ್ ಮಾಡುವಂತಹ ಹುಡುಗಿ, ಅದೇ ಪ್ರೀತಿಯಿಂದ ಆನೆಸ್ಟ್ ಆಗಿರುವಂಥ ಹುಡುಗಿ ನಮ್ಮ ಶಿಶಿರ್ ಅವ್ರಿಗೆ ಬೇಕು. ಐಶ್ವರ್ಯ ಅಕಸ್ಮಾತ್ ಶಿಶಿರ್ ಅವರು ಈ ಒಂದು ಆಯ್ತಾ ವ್ಯಾಲೆಂಟೈನ್ಸ್ ಡೇಲಿ ಕಮಿಟ್ ಆಗಿದ್ದೇ ಆದರೆ ನಿಜವಾಗ್ಲೂ ಕೂಡ ಅದು ಹೇಗೆ ಅವರ ಮುಂದಿನ ಒಂದು ದಿನಗಳಲ್ಲಿ ಅದು ಮದುವೆ ತನಕ ಹೋಗುತ್ತಾ ಏನು ಅನ್ನೋದನ್ನು ಯೋಚನೆ ಮಾಡಿ ನೋಡಬೇಕು. ಒಟ್ಟಾರೆಯಾಗಿ ಈ ವರ್ಷದ ಅಂದರೆ 2025ರ ವ್ಯಾಲೆಂಟೈನ್ಸ್ ಡೇಯಲ್ಲಿ ಈ ಜೋಡಿಯನ್ನು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ನಮ್ಮ ಪ್ರೇಕ್ಷಕರು, ನಮ್ಮ ಅಂದರೆ ಅವರ ಅಭಿಮಾನಿಗಳು, ಅಂದರೆ ಶಿಶಿರ್ ಮತ್ತು ನಮ್ಮ ಐಶ್ವರ್ಯ ಅಭಿಮಾನಿಗಳು ಆಯಿತಾ ಈ ಒಂದು ಜೋಡಿ ವ್ಯಾಲೆಂಟೈನ್ಸ್ ಡೇಲಿ ಕಮಿಟ್ ಆಗುತ್ತಾ ಅಂತೇಳಿ ಆಯಿತಾ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಓಕೆನಾ? ಎರಡನೇ ಜೋಡಿ ಧರ್ಮ ಕೀರ್ತಿರಾಜ್, ಅದೇ ರೀತಿ ಅನುಷಾ.
ಅನುಷಾ ಮತ್ತೆ ಧರ್ಮ ಕೀರ್ತಿರಾಜ್ ಅವರ ಒಂದು ಫ್ರೆಂಡ್ಶಿಪ್ ಏನಿದೆ ಅದು ತುಂಬಾ ಥಿಕ್ ಫ್ರೆಂಡ್ಶಿಪ್ಪು, ತುಂಬಾ ಬೆಸ್ಟ್ ಫ್ರೆಂಡ್ಸು. ಅದು ಇವತ್ತಿನ ಫ್ರೆಂಡ್ಸ್ ಅಲ್ಲ, ಸುಮಾರು 5-6 ವರ್ಷದಿಂದ ಕಪಲ್ ಆಫ್ ಮೂವಿಗಳು ಕೂಡ ಮಾಡಿದ್ದಾರೆ. ನಮ್ಮ ಅನುಷಾ ಮತ್ತೆ ನಮ್ಮ ಧರ್ಮ ಕೀರ್ತಿರಾಜ್ ಅವರು ಒಟ್ಟಿಗೆ ಒಂದು 2-3 ಮೂವಿನೂ ಕೂಡ ಮಾಡಿದ್ದಾರೆ. ಇಬ್ಬರು ಮತ್ತೆ ಒಂದು ತುಂಬಾ ಒಳ್ಳೆ ಬಾಂಡಿಂಗ್ ಇದೆ. ಇಬ್ಬರು ಕೂಡ ಒಂಥರ ಜೋಡಿ ತುಂಬಾನೇ ಚೆನ್ನಾಗಿದೆ, ತುಂಬಾ ಒಂದು ಥಿಕ್ ಫ್ರೆಂಡ್ಸ್ ಇದೆ, ಈ ಫ್ರೆಂಡ್ಶಿಪ್ ಇದೆ ಇವ್ರ ಮಧ್ಯೆ. ಅಂದ್ರೆ ನಮ್ಮ ಧರ್ಮ ಕೀರ್ತಿರಾಜ್ ಅವ್ರ ಮಧ್ಯೆ ಮತ್ತೆ ಅನುಷಾ ಅವ್ರ ಮಧ್ಯೆ, ಇವರಿಬ್ಬರ ಮಧ್ಯೆ ಏನಿರುವ ಈ ಪ್ರೀತಿ ಏನಿದೆ ಆಯ್ತಾ, ಈ ಒಂದು ಫ್ರೆಂಡ್ಶಿಪ್ ಏನಿದೆ, ಇದು ನಿಜವಾಗ್ಲೂ ಒಂದು ಕಮಿಟ್ ಆಗ್ತಾರೆ ಇವರಿಬ್ರು ಈ 2025ನೇ ವ್ಯಾಲೆಂಟೈನ್ಸ್ ಡೇಯಲ್ಲಿ. ಅನುಷಾ ಮತ್ತೆ ಧರ್ಮ ಕೀರ್ತಿರಾಜ್ ಅವರು ಆಯ್ತಾ ಕಮಿಟ್ ಆಗ್ತಾರ, ಇದನ್ನ ಕಾದ್ ನೋಡ್ಬೇಕು. ಯಾಕೆ ಅಂತಂದ್ರೆ ನಮ್ಮ ಧರ್ಮ ಕೀರ್ತಿರಾಜ್ ಅವರು ಹೇಳೋ ಪ್ರಕಾರವಾಗಿ ಈ ವರ್ಷ ನಾನು ಮಸ್ಟ್ should marriage ಆಗಲೇಬೇಕು ಅನ್ನೋದ್ರಲ್ಲಿ ನಮ್ಮ ಧರ್ಮ ಕೀರ್ತಿರಾಜ್ ಅವರು ಹೇಳಿದ್ದಾರೆ, ಈ ವರ್ಷ ನಾನು ಮದುವೆ ಆಗ್ತೀನಿ ಅಂತ. ಅದೇ ರೀತಿ ಅನುಷಾ ಕೂಡ ಇಲ್ಲ, ಈ ವರ್ಷ ಮದುವೆ ಆಗ್ತೀನಿ ಅಂತ ಅನುಷಾ ಕೂಡ ಹೇಳಿದ್ದಾರೆ. ನೋಡೋಣ, ಈ ಒಂದು ಏನು ಧರ್ಮ ಕೀರ್ತಿರಾಜ್ ಮತ್ತು ಅನುಷಾ ಏನು ಇದೆ, ಇವರಿಬ್ಬರ ಜೋಡಿ ಏನಾದರೂ ಈ ಒಂದು ವ್ಯಾಲೆಂಟೈನ್ಸ್ ಡೇಲಿ ಕಮಿಟ್ ಆಗುತ್ತಾ ಅಂತೇಳಿ ಅವರ ಫ್ಯಾನ್ಸು ಆಯ್ತಾ ಕಾದು ಕುಳಿತಿದ್ದಾರೆ. ಓಕೆ, ನೋಡೋಣ ಈ ಜೋಡಿ ಏನಾದರೂ ಆಯ್ತಾ ಈ ವರ್ಷ ಏನಾದರೂ ಕಮಿಟ್ ಆಗ್ತಾರ ಅಂತ ಕಾದು ಕುಳಿತಿದೆ. ಓಕೆ, ನೆಕ್ಸ್ಟ್ ಹೇಳಕ್ ಬರ್ತಾ ಇರೋದು ಏನು ಗೊತ್ತಾ, ಮೋಕ್ಷಿತಾ ಪೈ ಅವರು. ಮೋಕ್ಷಿತಾ ಪೈ ಅವ್ರ ಬಗ್ಗೆ ಕೆಲವೊಂದು ವಿಷಯನ ನಾನು ನಿಮಗೆ ಓಪನ್ ಆಗಿ ಹೇಳಕ್ ಸ್ಟಾರ್ಟ್ ಮಾಡ್ತೀನಿ. ಮೋಕ್ಷಿತಾ ಪೈ ಅವರು ಈ ವರ್ಷ ಗ್ಯಾರಂಟಿ ಮದುವೆ ಆಗ್ತಾರೆ 100%. ಈ ವರ್ಷ ಎಂಡಲ್ಲಿ ಇಲ್ಲ ನೆಕ್ಸ್ಟ್ ಇಯರ್ ಫಸ್ಟಲ್ಲಿ 100% ಮೋಕ್ಷಿತಾ ಪೈ ಅವರು ಮದುವೆ ಆಗ್ತಾರೆ. ಅವರಿಗೆ ಯಾರಾದರೂ ಇದ್ದಾರಾ, ಅವ್ರು ಯಾರಿಗಾದ್ರೂ ಕಮಿಟ್ ಆಗ್ತಾರಾ, ಇಲ್ಲ ಬಿಗ್ ಬಾಸ್ ಮನೆಯಿಂದ ಹೋಗೋದ್ಕಿಂತ ಮುಂಚೆನೆ ಯಾರ ಜೊತೆ ಆದ್ರೂ ಫ್ರೆಂಡ್ಶಿಪ್ ಇತ್ತಾ, ಇಲ್ಲ ಯಾರ ಜೊತೆ ಆದ್ರೂ ಲವ್ ಇತ್ತಾ, ಇವೆಲ್ಲವನ್ನು ತಿಳ್ಕೊಳಕ್ಕೆ ನಮ್ಮ ಮೋಕ್ಷಿತಾ ಫ್ಯಾನ್ಸು ತುಂಬ ಕ್ಯೂರಿಯಾಸಿಟಿಯಿಂದ ಕಾಯ್ತಿದ್ದಾರೆ. ಯಾಕೆಂದರೆ ಮೋಕ್ಷಿತ್ ಅವರು ಆಯ್ತಾ ಅವ್ರ ಮದುವೆ ಆಗಬೇಕು, ಅವ್ರ ಪರ್ಸ್ನಲ್ ಲೈಫ್ ತುಂಬ ಚೆನ್ನಾಗಿರ್ಬೇಕು ಅಂತೇಳಿ ಮೋಕ್ಷಿತನ್ನ ಇಷ್ಟಪಡುವಂತಹ ಲಕ್ಷಾಂತರ ಫ್ಯಾನ್ಸು ಕಾಯ್ತಾ ಇದ್ದಾರೆ ಈ ವ್ಯಾಲೆಂಟೈನ್ಸ್ ಡೇಗೆ. ಈ ವ್ಯಾಲೆಂಟೈನ್ಸ್ ಡೇಲಿ ನಮ್ಮ ಮೋಕ್ಷಿತ್ ಅವ್ರು ಏನಾದರೂ ಕಮಿಟ್ ಆಗಿದ್ದೆ ಆದರೆ, ಇಲ್ಲ ನಮ್ಮ ಮೋಕ್ಷಿತ್ ಅವರು ಆಯಿತಾ ಏನಾದರೂ ಅವರ ಪ್ರೀತಿನ ಎಕ್ಸ್ಪ್ರೆಸ್ ಮಾಡಿದ್ದೆ ಆದರೆ ಖಂಡಿತವಾಗೂ ಆಯಿತಾ ನಾನು ಹೇಳೋದಿಷ್ಟೇನೆ, ಏನು ಗೊತ್ತಾ, ಅವ್ರಿಗೆ ಒಳ್ಳೇದಾಗಲಿ. ಅವ್ರನ್ನ ಪ್ರೀತಿ ಮಾಡುವ ಫ್ಯಾನ್ಸಿಗೆ ನಿಜವಾಗ್ಲೂ ಈ ಒಂದು ವ್ಯಾಲೆಂಟೈನ್ಸ್ ಡೇ ಹಬ್ಬದ ಥರ ಆಗಿರುತ್ತೆ. ಯಾರಿಗಾದ್ರೂ ನಮ್ಮ ಮೋಕ್ಷಿತಾ ಪೈ ಅವರು ಕಮಿಟ್ ಆದರೆ ನಿಜವಾಗ್ಲೂ ಮೋಕ್ಷಿತಾ ಫ್ಯಾನ್ಸು ಕುಣಿದು ಕುಪ್ಪಳಿಸ್ತಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ತುಂಬ ವೆಯ್ಟ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಈ ಒಂದು ವ್ಯಾಲೆಂಟೈನ್ಸ್ ಡೇ ಏನಿದೆ 2025 ವ್ಯಾಲೆಂಟೈನ್ಸ್ ಡೇ, ಅಂದರೆ 2025ನೇ ಇಸುವಿಯ ವ್ಯಾಲೆಂಟೈನ್ಸ್ ಡೇ ನಿಜವಾಗ್ಲೂ ಬಿಗ್ ಬಾಸ್ ಸ್ಪರ್ಧೆಗಳಲ್ಲಿ ಯಾರ್ಯಾರು ಕಮಿಟ್ ಆಗ್ತಾರೆ ಅಂತೇಳಿ ಅವರವರ ಫ್ಯಾನ್ಸುಗಳು ತುಂಬ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದಾರೆ. ಓಕೆ, ನೆಕ್ಸ್ಟ್ ಆಯ್ತಾ, ಈ ಒಂದು ಜೋಡಿ 100% ಕಮಿಟ್ ಆಗುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ. ನಿಮಗೇನು ಅನ್ನಿಸ್ತಾ ಗೊತ್ತಿಲ್ಲ. ಆಮೇಲೆ ನೀವು 108 ಹೇಳ್ಬೇಡಿ, ಆಯಿತಾ? ಆಮೇಲೆ ಕತೆ ಹೇಳ್ಬೇಡಿ, ಆಯಿತಾ? ಇಲ್ಲ ಅವರಿಬ್ರು ಜಸ್ಟೇ ಫ್ರೆಂಡ್ಸು, ಆಯಿತಾ, ಅವರು ಹಾಗೆ ಅವರು ಹೀಗೆ. ನೋಡಿ, ನಾನು ಹೇಳೋದಿಲ್ಲ ವರ್ಷ ಇದೇ ಗುರು ನಾನು ಹೇಳೋದು. ನಾನು ಹೇಳಕ್ಕೆ ಬರ್ತಿರೋದು ಏನು ಗೊತ್ತಾ, ತಿಕ್ಕು ಫ್ರೆಂಡ್ಸ್ ಆಗಿದ್ದವರು, ಬೆಸ್ಟ್ ಫ್ರೆಂಡ್ಸ್ ಆಗಿದ್ದವರೇನೆ ಲವ್ ಮಾಡೋದು, ಮದುವೆ ಆಗೋದು. ಯಾಕೆಂದರೆ ಅವರಿಬ್ಬರ ಮಧ್ಯೆ ಯಾವ ಗುಟ್ಟುಗಳು ಇರಲ್ಲ. ಹಾಗಾಗಿ ತುಂಬ ಫ್ರೆಂಡ್ಶಿಪ್ ಆಗಿರ್ತಾರಲ್ವ, ಅಂದರೆ ಯಾವುದೂ ಕೂಡ ಆಯಿತಾ ಬಿಟ್ಟು ಕೊಡದೆ ತುಂಬ ಕ್ಲೋಸ್ ಫ್ರೆಂಡ್ಸ್ ಆಗಿರ್ತಾರಲ್ಲ, ಅವರು ಮದುವೆ ಆಗೋದು 90% ಆಯಿತಾ. ನನಗೇನೋ ನಂಬಿಕೆ ಇದೆ. ಓಕೆ, ನಾನು ಯಾರ ಬಗ್ಗೆ ಹೇಳ್ತಿದ್ದೀನಿ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ಬೋದು. ತ್ರಿವ್ಯಾ ಫ್ಯಾನ್ಸ್ ಯಾರಿದ್ದಾರೆ, ತ್ರಿವಿಕ್ರಮ್ ಮತ್ತು ನಮ್ಮ ಭವ್ಯ ಗೌಡ. ತ್ರಿವಿಕ್ರಮ್ ಅವರು ಆಯಿತಾ ರ್ಯಾಪಿಡ್ ರಶ್ಮಿ ಅವರ ಇಂಟ್ರೂ ಅಲ್ಲಿ ಹೇಳಿದ್ದಾರೆ. ನಾನು ಇಂಟ್ರೂನ ನೋಡಿದೆ. ನಾನು ಈ ವರ್ಷ 100% ನಾನು ಕಮಿಟ್ ಆಗ್ತೀನಿ, ಮದುವೆ ಅಂತೂ ಆಗಬೇಕು ನಾನು, ಒಟ್ಟು ಈ ವರ್ಷ ನಾನು ಕಮಿಟ್ ಆಗೇ ಆಗ್ತೀನಿ. ಬಟ್ ನನ್ನ ಪ್ರಕಾರವಾಗಿ ನಮ್ಮ ತ್ರಿವಿಕ್ರಮ್ ಅವರು ಈ ವರ್ಷ ಕಮಿಟ್ ಆಗ್ತಾರೆ, ಒಂದು 2 ಇಯರ್ಸ್ ಬಿಟ್ಟು ಮದುವೆ ಆಗ್ಬೋದು. ನನಗೆ ಹಂಗೆ ಅನಿಸ್ತಾ ಇದೆ, ನಿಮಗೆ ಹೇಗೆ ಅನಿಸ್ತಾ ಗೊತ್ತಿಲ್ಲ. ಒಟ್ಟಾರೆ ಅವ್ರು ಕಮಿಟ್ 100% ನಾನು ಆಗ್ತೀನಿ ಅಂದರೆ ಈ ವರ್ಷದ ನಾನು 100% ಕಮಿಟ್ ಆಗ್ತೀನಿ ಅಂದಿದ್ದಾರೆ. ಅದೇ ರೀತಿ ಓಕೆ, ನಮ್ಮ ಭವ್ಯಗೌಡ ಆಯಿತಾ, ಭವ್ಯಗೌಡ ಅವ್ರಿಗೂ ಕೂಡ ಆಯಿತಾ ಕಮಿಟ್ ಆಗುವ ಆಸೆ ಎಲ್ಲವೂ ಇದೆ. ಕಮಿಟ್ಮೆಂಟಿಗೂ ಮದುವೆಗೂ ಆಯಿತಾ ತುಂಬಾ ಆಯಿತಾ ದೂರ ದೂರ ಸಂಬಂಧ. ನಾನು ಹೇಳಕ್ಕೆ ಬರ್ತಿರೋದು ನೀವು ಅರ್ಥ ಮಾಡ್ಕೋಬೇಕು. ಮದುವೆ ಅಂದರೆ ಅದು ಕಮಿಟ್ ಆದ ನೆಕ್ಸ್ಟ್ ವರ್ಷನೂ ಮದುವೆ ಆಯಿತಾ. ಭವ್ಯಗೌಡ ಕೂಡ ಕಮಿಟ್ ಆದರೆ ತಪ್ಪೇನಿಲ್ಲ. ಈಗ ತ್ರಿವಿಕ್ರಮ್ ಅವರಿಗೆ ಭವ್ಯಗೌಡ ಕಮಿಟ್ ಆಗೋದ್ರಿಂದ ತಪ್ಪೇನಾದರೂ ಇದೆಯಾ? ಇಲ್ಲ, ತಪ್ಪಿಲ್ಲ ಆಯಿತಾ. ಮದುವೆ ಲೇಟಾಗಿ ಆಗ್ಬೋದು, ಕಮಿಟ್ ಆಗಿ ಇಬ್ಬರು ಕೂಡ ಆರಾಮಾಗಿ ಅವ್ರವ್ರ ವರ್ಕು ಅಂದರೆ ಅವ್ರಿಗೆ ಬರುವಂತಹ ಮುಂದೆ ಬರುವಂಥ ಒಳ್ಳೊಳ್ಳೆ ಪ್ರಾಜೆಕ್ಟನ್ನು ಮಾಡ್ತಾ, ಒಂದು ಲೈಫಲ್ಲಿ ಏನಾದರೂ ಒಂದು ಅಚೀವ್ ಮಾಡ್ತಾ, ಆಮೇಲೆ ಫೈನಾನ್ಷಿಯಲಿ ಆಗಿ, ಆಮೇಲೆ ಏನಾದರೂ ಅವರು ತುಂಬ ಚೆನ್ನಾಗಿ ಸೆಟಲ್ಡ್ ಆದ್ಮೇಲೆ ಕೂಡ ಮದುವೆ ಆಗ್ಬೋದು. ಹಾಗಾಗಿ ನಿಜವಾಗ್ಲೂ ಕೂಡ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವರು ಈ ಒಂದು ವ್ಯಾಲೆಂಟೈನ್ಸ್ ಡೇಲಿ ಕಮಿಟ್ ಆಗ್ತಾರಾ ಅನ್ನೋತ ನನಗಂತೂ ಡೌಟ್ ಇದೆ. ಯಾಕೆಂದ್ರೆ ಕಮಿಟ್ ಆಗ್ಬೋದು ಅವರು, ಅವ್ರು ಆಗುವ ಚಾನ್ಸಸ್ ತುಂಬ ಇದ್ದಾವೆ. ಯಾಕೆಂದರೆ ತುಂಬ ಫ್ರೆಂಡ್ಶಿಪ್ ಇದೆ ಅವರಿಬ್ಬರು ಮಧ್ಯೆ. ಯಾಕೆಂದರೆ ಭವ್ಯಗೌಡ ಅವರು ಎಲ್ಲ ಕೆಲಸಗಳನ್ನು ಬಿಟ್ಟು ತ್ರಿವಿಕ್ರಮ್ ಅವ್ರ ಜೊತೆ ಓಡಾಡೋಕೆ ಅವ್ರಿಗೇನು ಕೆಲಸ ಇಲ್ವಾ ಮಾಡೋಕ್ಕೆ? ಅವ್ರು ಅಷ್ಟು ಟೈಮ್ ಕೊಡ್ತಿದ್ದಾರೆ ತ್ರಿವಿಕ್ರಮ್ ಅವರಿಗೆ ಅಂದರೆ she have feelings ಅಂತ ಗೊತ್ತಾಗ್ತಾ ಇದೆ. ಅದಲ್ಲದೆ ಆಯಿತಾ ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ನಮ್ಮ ತ್ರಿವಿಕ್ರಮ್ ಅವರು CCL ಅಲ್ಲಿದ್ದಾರೆ. ಈ 14 ಅಂದರೆ ವ್ಯಾಲೆಂಟೈನ್ಸ್ ಡೇ ಆಯಿತಾ, CCL ಇದಿದೆ, ಮ್ಯಾಚ್ ಇದೆ. CCL ಮ್ಯಾಚಲ್ಲಿ ನಮ್ಮ ತ್ರಿವಿಕ್ರಮ್ ಅವರು ಆಯಿತಾ ಆಡ್ತಾ ಇದ್ದಾರೆ ಬ್ಯಾಟ್ಸ್ಮನ್ ಆಗಿ. ಹಾಗಾಗಿ ನೋಡೋಣ ಆ ಒಂದು CCLಗೆ ಅಂದರೆ ವ್ಯಾಲೆಂಟೈನ್ಸ್ ಡೇ CCLಗೆ ನಮ್ಮ ಭವ್ಯಗೌಡ 100% ಹೋಗ್ತಾರೆ ಆಯಿತಾ. ನನಗೆ ಬಂದಿರುವ ಮಾಹಿತಿ ಪ್ರಕಾರವಾಗಿ ಒಂದು ವ್ಯಾಲೆಂಟೈನ್ಸ್ ಡೇನ ನಮ್ಮ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಒಂದು CCL ಕ್ರೀಡಾಂಗಣದಲ್ಲಿ ಆಚರಿಸುವಂಥ ಸಾಧ್ಯತೆಗಳು ಇದೆ. ಏಕೆಂದರೆ ಭವ್ಯಗೌಡ ತನ್ನ ಎಲ್ಲ ಕೆಲಸಗಳನ್ನು ಬಿಟ್ಟು ತ್ರಿವಿಕ್ರಮ್ ಅವರಿಗೆ ಅಷ್ಟು ಟೈಮ್ ಕೊಡ್ತಿದ್ದಾರೆ ಅಂದರೆ ಇವರ ಮಧ್ಯೆ ಏನೋ ಸಮಥಿಂಗ್ ಅನ್ನೋ ಒಂದು ಅದು ಗೊತ್ತಾಗ್ಬಿಡುತ್ತೆ ಫ್ಯಾನ್ಸು. ಈಗ ತ್ರಿವ್ಯ ಫ್ಯಾನ್ಸ್ ಯಾರ್ಯಾರಿದ್ದಾರೆ ಪ್ರತಿಯೊಂದು pin to pin, pin to pin ಆಯಿತಾ, ಅವ್ರು ಅಬ್ಸರ್ವ್ ಮಾಡ್ತಿದ್ದಾರೆ ತ್ರಿವಿಕ್ರಮ್ನು ಮತ್ತು ಭವ್ಯಗೌಡನು. ಹಾಗಾಗಿ ನನ್ನ ಪ್ರಕಾರವಾಗಿ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಇವರಿಬ್ಬರೂ ಕೂಡ ಕಮಿಟ್ ಆಗುವ ಸಾಧ್ಯತೆಗಳು ಹೆಚ್ಚಿದೆ ಅಂತ ನನಗನ್ನಿಸ್ತಾ ಇದೆ. ನೋಡೋಣ, ನೀವು ಹೇಳ್ಬೋದು ಆಯಿತಾ, ತ್ರಿವಿಕ್ರಮ್ ಅವ್ರು ಚಿಕ್ಕ ಹುಡುಗಿ ಅಂತಂದ್ರು, ಅವರಿಬ್ರು ಬೆಸ್ಟ್ ಫ್ರೆಂಡು, ಅವ್ರ ಮಧ್ಯೆ ಏನೂ ಇಲ್ಲ ಅಂತ. ನೋಡಿ, ಯಾರು ಬೆಸ್ಟ್ ಫ್ರೆಂಡು ಬೆಸ್ಟ್ ಫ್ರೆಂಡು ಅಂತಾರೆ ಅವರ ಮಧ್ಯದಲ್ಲಿ ಆಯಿತಾ ಆ ಪ್ರೀತಿ ಆಟೋಮೆಟಿಕ್ಕಾಗಿ ಹುಟ್ಟುತ್ತೆ, ಅದು ಹುಟ್ಟಬಾರ್ದಂತೇನಿಲ್ಲ. ಹಾಗಾಗಿ ನಾವು ಯಾವುದನ್ನ ಆಯಿತಾ ನಾವು ಆಗಲ್ಲ ಅಂತೀವಿ, ಅದೇ ಆಗೋದು ಜಾಸ್ತಿ. ಹಾಗಾಗಿ ತ್ರಿವಿಕ್ರಮ್ ಭವ್ಯಗೌಡರ ಈ ವರ್ಷದ ವ್ಯಾಲೆಂಟೈನ್ಸ್ ಡೇ ಹೇಗಿರುತ್ತೆ ಅಂತೇಳಿ ತ್ರಿವ್ಯ ಫ್ಯಾನ್ಸು ತುಂಬ ಕಾತುರದಿಂದ ಕಾಯ್ತಾ ಇದ್ದಾರೆ. ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ, ನೋಡೋಣ ಇವರ ಮಧ್ಯೆ ಇರುವಂತಹ ಪ್ರೀತಿ ಮತ್ತು ಫ್ರೆಂಡ್ಶಿಪ್ ಈ ವ್ಯಾಲೆಂಟೈನ್ಸ್ ಡೇಲಿ ಏನಾದರೂ ಕಮಿಟ್ ಅಂತ ಹೋಗುತ್ತಾ, ನಾನು ವೆಯ್ಟ್ ಮಾಡ್ತೀನಿ. ಯಾಕೆ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ಈ ವ್ಯಾಲೆಂಟೈನ್ಸ್ ಡೇ ಏನಿದೆ ನಿಜವಾಗ್ಲೂ ಬಿಗ್ ಬಾಸ್ ಸ್ಪರ್ಧಿಗಳ ಲೈಫಲ್ಲಿ ಆಯಿತಾ ನಿಜವಾಗ್ಲೂ ಏನಾದ್ರು ಒಂದು ಟರ್ನಿಂಗ್ ಪಾಯಿಂಟ್ ಆಗಿರುತ್ತೆ. ಶಿಶಿರ್ ಐಶ್ವರ್ಯ ಇರ್ಬೋದು, ಅದೇ ರೀತಿ ನಮ್ಮ ಧರ್ಮಕೀರ್ತಿರಾಜ್ ಅನುಷಾ ಇರ್ಬೋದು, ಅದೇ ರೀತಿ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಇರ್ಬೋದು, ಅದೇ ರೀತಿ ನಮ್ಮ ಮೋಕ್ಷಿತಗೂ ಕೂಡ ಯಾರಾದರೂ ಬೆಸ್ಟ್ ಬೆಸ್ಟ್ ಫ್ರೆಂಡ್ಸು ಈ ಒಂದು ವ್ಯಾಲೆಂಟೈನ್ಸಲ್ಲಿ ಸಿಗ್ಬೋದು, ಅವರು ಕೂಡ ಕಮಿಟ್ ಆಗ್ಬೋದು, ಹೇಳೋಕ್ಕಾಗಲ್ಲ. ನೋಡೋಣ, ಇನ್ 2 ಡೇಸಲ್ಲಿ ವ್ಯಾಲೆಂಟೈನ್ಸ್ ಡೇ ಇದೆ. ಬಿಗ್ ಬಾಸ್ ಸ್ಪರ್ಧಿಗಳ ವ್ಯಾಲೆಂಟೈನ್ಸ್ ಡೇ ಈ ವಿಡಿಯೋಕ್ಕೆ ಆಯಿತಾ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.